ಹಂಗೆ ರೀ. ಹಾಂ.
ಮಾಧ್ಯಮದ ಮುಖಾನ ಈ ನನ್ನ ಒಂದು ಮನವಿ ಏನಂದರೆ, ಸಾರ್ವಜನಿಕ ಕಚೇರಿ ಇದು, ತಾಲೂಕು ಕಚೇರಿ. ಇಲ್ಲಿ ಎಲ್ಲರೂ ಕೂಡ ರೈತರು ಮತ್ತು ಸಾರ್ವಜನಿಕರು ಎಲ್ಲ ಓಡಾಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಮಳೆ ಬಂದರೆ ನೀರು ನಿಂತ್ಕೊಳ್ಳುತ್ತೆ ಇಲ್ಲಿ, ಓಡಾಡೋದಕ್ಕಾಗಲ್ಲ. ಈ ಕಡೆ ಯಾವುದೇ ಅಧಿಕಾರಿಗಳು ಕೂಡ ಗಮನ ಇಟ್ಟು ಇದಕ್ಕೇನು ಒಂದು ಮಣ್ಣು ಹೊಡೆಯೋದಾಗಲಿ ಇನ್ನೊಂದಾಗಲಿ ಮಾಡ್ತಾ ಇಲ್ಲ. ಇದು ಮುನ್ಸಿಪಾಲ್ಟಿಯಿಂದ ಮಾಡ್ಬೋದು, ಅಥವಾ MLAಗಳು ಸುಮಾರು ಸತಿ ಬಂದೋಗ್ತಾರೆ. MLA ಅವರು ಇದಕ್ಕೆಲ್ಲ ಒಂದು CC road ಆಗಲಿ ಅಥವಾ ತಾರ್ ರೋಡ್ ಆಗಲಿ ಮಾಡಿಬಿಟ್ಟು ವ್ಯವಸ್ಥೆ ಮಾಡ್ಬೋದು. PWD ಇಂಜಿನಿಯರ್ಗೆ ಹೇಳ್ಬಿಟ್ಟು, PWD ಇಂಜಿನಿಯರ್ಗೆ ಹೇಳಿ ಇದನ್ನು ತಾರು ಅಥವಾ CC road ಹಾಕೋದಕ್ಕೆ ಒಂದು ವ್ಯವಸ್ಥೆ ಮಾಡ್ಬೋದು. MLA ಅನುದಾನದಲ್ಲೇ ಮಾಡ್ಬೋದು ಇದನ್ನು. ಇದನ್ನೇನು ತೊಂದರೆ ಏನಿಲ್ಲ. ಆದರೆ MLAಗೆ ಏನೋ ಕಾಳಜಿ ಇಲ್ಲ ಅಂತ ಕಾಣುತ್ತೆ. ಯಾಕಂದರೆ ಸಾರ್ವಜನಿಕ ಕಚೇರಿಗಳ ಮುಂಭಾಗದಲ್ಲಿ ನೀಟಾಗಿರ್ಬೇಕು ಅನ್ನೋ ಒಂದು ಪ್ರಜ್ಞೆ ಕೂಡ ಜನಪ್ರತಿನಿಧಿಗಳಿಗಿಲ್ಲ ಅಂದರೆ ಸಾರ್ವಜನಿಕರೇ ಇದನ್ನು ಅವಕಾಶ ಕೊಡಬೇಕು ಅನ್ನೋ ಮಟ್ಟಕ್ಕೆ ಬರ್ತಾ ಇದ್ದಾರೆ. ದಯಮಾಡಿ ಇನ್ನು ಮುಂದೆ ಆದ್ರೂ ಸಂಬಂಧಪಟ್ಟಿರ್ತಕ್ಕಂಥ ಏನು ಈ ಕ್ಷೇತ್ರದ ಶಾಸಕರಾಗಿರ್ಬೋದು ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಇದು ಏನಾಗ್ತಾ ಇದೆ ಇಲ್ಲಿ? ಇಲ್ಲಿ ಸಾರ್ವಜನಿಕರು ಬಂದು ಇಲ್ಲೆಲ್ಲ ಕೆಲಸ ಕಾರ್ಯಗಳು ಬರೋದ್ರಿಂದಲೇ ಇಲ್ಲಿ ಮಲಿನ ಆಗುತ್ತೆ. ಈ ಥರ ನೀರು ನಿಂತ್ಕೊಂಡಾಗ ನೀರಲ್ಲಿ ಹೋಗೋದಕ್ಕಾಗಲ್ಲ. ಆ ಕಾರಣದಿಂದ ಇಲ್ಲಿ ಒಂದು ಸುವ್ಯವಸ್ಥಿತವಾದ ಒಂದು ರಸ್ತೆ ಅದು ಕ್ಲೀನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೋರ್ತಾ ಇದ್ದೀನಿ.
ಸುಮಾರು ದಿನಗಳಿಂದ ಇಲ್ಲಿ ನೀರು ನಿಂತ್ಕೊಂತಲೇ ಇದ್ದಾವೆ, ಹಂಗೆ ಅಡ್ಡಾಡ್ತಾರೆ. ಪುರಸಭೆಯಿಂದ ಆಗಲಿ, ಇಲ್ಲದಿದ್ದರೆ AW ಕಡೆಯಿಂದ ಆಗಲಿ ತಂದು ಇಲ್ಲಿ CC road ಇಲ್ಲ ಒಂದು ಇದು ಮಣ್ಣಾದ್ರೂ ಒಂದು ಎರಡು ಲೋಡ್ ಮಣ್ಣು ಹೊಡೆದ್ರೆ ಆಗ್ತೈತೆ. ಇದು ಒಂದು ತಿರ್ಗಿ ಅಲ್ಲಿ ಬಾತ್ರೂಮ್ ಹತ್ರ ಒಂದಿಷ್ಟು ಸ್ವಚ್ಛತೆ ಇಲ್ಲ, ಅಲ್ಲಿ ಹೋಗೋಕ್ಕೆ ಆಗ್ತಾ ಇಲ್ಲ. ಏನೋ ಕಾಟಾಚಾರಕ್ಕೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಡುವಂತ ಮಾಡಿದರು. ಇವತ್ತು ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಅದೇ ಒಂದು ಅರ್ಧ ದಿನ ಅಲ್ಲಿ ಒಂದು ಎರಡು ದಿನಕ್ಕೊಂದ್ಸರಿ ಕಡೆ ಆಗ್ತವೆ. 2 ದಿನ ನೀರಿರ್ತವೆ, 2 ದಿನ ನೀರಿರಲ್ಲ, ಈ ಥರ ಆಗೈತೆ. ಆ ಪೈಪ್ ಲೈನ್ ಪುರಸಭೆಯಿಂದ ಪೈಪ್ ಲೈನ್ ಹಾಕಿ ಅಲ್ಲಿ ನಲ್ಲಿ ವ್ಯವಸ್ಥೆ ಮಾಡೋಕೆ ಏನಾಗೈತೆ? ಇಲ್ಲಿ ಬಂದರೆ ಸಾರ್ವಜನಿಕರಿಗೆ ಅಷ್ಟೊಂದು ನಾಗರಿಕ ಒಂದು ಸ್ವಚ್ಛತೆ ಇಲ್ವ? ಅಷ್ಟು ಕಚಡಕ್ಕೆಲ್ಲ ಹೋಗಿ ಬರ್ಬೇಕು ನಾವು. ಅಲ್ಲಿ ಭಾಳ ಸ್ವಚ್ಛ ಮಾಡಬೇಕು ಶೌಚಾಲಯ ತಾಗೆ. ಮತ್ತು ಇಲ್ಲಿಗೊಂದು ಎರಡು ಲೋಡ್ ಆದರೂ ಮಣ್ಣಾದರೂ ಹೊಡೆದು ಇದನ್ನು ಮುಚ್ಚಿ ಗುಣಿತಾಗಿ ನೀರು ನಿಂತ್ಕೊಂಡಂಗೆ ಮಾಡ್ಬೇಕಂತ ಹೇಳಿ ಪುರಸಭೆಯಿಂದ ಮಾಡಲಿ, ಇಲ್ಲದಿದ್ದರೆ AW ಕಡೆಯಿಂದ CC ರೋಡನ್ನು ಹಾಕಲಿ, ಇಲ್ಲಿ ತಾಲೂಕು ಆಡಳಿತ ಎಲ್ಲರೂ ಒಂದೊಂದು ಸ್ವಲ್ಪ ಹಾಕೊಂಡು ಮಣ್ಣು ಹೊಡ್ಸ್ಲಿ.
ಶೌಚಾಲಯ ಇದ್ರು ಶೌಚಾಲಯ ಇದ್ರೂ ಇಲ್ಲ ಅಂತಾಗಿದೆ.
ಮಾಡ್ಬೇಕಂತ ಹೇಳ್ತಾ ಇದ್ವಿ. ಹಾಂ, ಅಲ್ಲಿ ಹೋಗೋಕೆ ಆಗ್ತಾ ಇಲ್ಲ. ಶೌಚಾಲಯ ಅದು ಕುಲ್ಗಟ್ಟು ಹೋಗೈತೆ ಅಲ್ಲಿ. ಅಲ್ಲೇ ಪೈಪ್ ಲೈನ್ ಐತೆ ಅಂತಲ್ಲ, ಕಲೆಕ್ಷನ್ ಹಾಕಿದ್ರೆ ಎಲ್ಲ ನಲ್ಲಿ ನೀರಲ್ಲಿ ಬರ್ತಾವ, ಸ್ವಚ್ಛತೆ ಇರ್ತೈತ? ಕಾಟಾಚಾರ
ಶೌಚಾಲಯ ಇದೆ, ಶೌಚಾಲಯ ಇದೆ.
ಅದಕ್ಕೆ ನಾವು ಇದೊಂದು ಹೇಳ್ತಾ ಇದೇನ ಕ್ರಮ ತಗೊಂಡಿದ್ದರೆ ನಾವು ಇಲ್ಲೇ ಒಂದು ಚಳವಳಿ ಮಾಡ್ಬೇಕಾಗ್ತದೆ.